Hi friends, welcome to Rudresh Kotenadu. ಸ್ನೇಹಿತರೆ, ಇವತ್ತಿನ ದಿನ ಯಾರೆಲ್ಲ ವೋಟರ್ I ಡಿಗಳನ್ನ ಕಳ್ಕೊಂಡಿದ್ದೀರಾ ಅಂಥವರಿಗೆ ವೋಟರ್ I ಡಿಯನ್ನ ಹೇಗೆ ಮತ್ತೆ ಮರಳಿ ಪಡೆಯೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಮತ್ತೆ ಕೆಲವ್ರದ್ದು ವೋಟರ್ I D ಬೇರೆ ಕಡೆ ಇರುತ್ತೆ ಅಡ್ರೆಸ್ಸು, ಮತ್ತೆ ಅಡ್ರೆಸ್ಸನ್ನ ಅಪ್ಡೇಟ್ ಮಾಡಿಸೋದು ಹೇಗೆ ಅಂತ ನಾನು ಕೊಡ್ತೀನಿ. ಅತಿ ಮುಖ್ಯವಾಗಿ ಹಳೆ ವೋಟರ್ I ಡಿಗಳು ಇರುತ್ತೆ, ಹಾಲೋಗ್ರಾಮ್ ಇರ್ತಕ್ಕಂತಹ ವೋಟರ್ I ಡಿಗಳು ಇದಾವೆ, ತುಂಬಾ ಹಳೆವು. ಅಂದ್ರೆ ಟಿ ಎಚ್ ಟಿ ಅಂತ ಇರೋದು, ಎ ಡಬ್ಲ್ಯೂ ಎಫ್ ಅಂತ ಇರೋದು, ಆಮೇಲೆ ಕೆ ಎ ಜೀರೋ ಅಂತ ಇರೋವು, ಅಂಥವೆಲ್ಲ ಅಪ್ಡೇಟ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆಂದ್ರೆ ಈಗ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡ್ಲೇಬೇಕು ವೋಟರ್ I ಡಿಗೆ. ಸೊ ನೀವು ಯಾರೆಲ್ಲ ಹಳೆ ವೋಟರ್ I D ಇದೆಯೋ ಅಂಥವ್ರು ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತೆ ಮೊಬೈಲ್ ನಂಬರ್, ಏನಾದ್ರೂ ಫೋಟೋ ಏನಾರ ನಿಮ್ದು ಇತ್ತೀಚಿನ ಭಾವಚಿತ್ರವನ್ನ ಅದಕ್ಕೆ ಅಪ್ಡೇಟ್ ಮಾಡ್ಬೇಕಂದ್ರೆ ಒಂದು ಫೋಟೋವನ್ನ ನೀವು ಅಪ್ಡೇಟ್ ಮಾಡಿದ್ರೆ ಒಂದೇ ದಿನದಲ್ಲಿ, ಇವತ್ತು ಅಪ್ಡೇಟ್ ಮಾಡಿದ್ರೆ ಇವತ್ತೇ ನಿಮಗೆ ಈ ತರದ ಸ್ಮಾರ್ಟ್ ವೋಟರ್ I D ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ತರದ ಸ್ಮಾರ್ಟ್ ವೋಟರ್ I D ನೀವು ಡೌನ್ಲೋಡ್ ಅನ್ನ ಮಾಡ್ಕೊಬಹುದು. ನಿಮ್ಮ ಅಂದ್ರೆ ನಿಮ್ಮ ಮೊಬೈಲಲ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ ಅಲ್ಲಿ ಈ ತರದ ಏನು ಈ ಸ್ಮಾರ್ಟ್ ವೋಟರ್ I ಡಿಯನ್ನ, ಡಿಜಿಟಲ್ ವೋಟರ್ I ಡಿಯನ್ನ ನೀವು ಡೌನ್ಲೋಡ್ ಮಾಡಬಹುದು. ಇದನ್ನ ಮಾಡಬೇಕು ಅಂದ್ರೆ ಮೊದಲನೇದಾಗಿ ನೀವು ನಿಮ್ಮ ವೋಟರ್ I D, ಹಳೆ ವೋಟರ್ I ಡಿಗೆ ನಿಮ್ಮ ಮೊಬೈಲ್ ನಂಬರನ್ನ ಲಿಂಕ್ ಅನ್ನ ಮಾಡಬೇಕು. ಈ ಮೊಬೈಲ್ ನಂಬರ್ ಅನ್ನ ಲಿಂಕ್ ಮಾಡಿದ್ರೆ ಈ ತರ ಡಿಜಿಟಲ್ ವೋಟರ್ I ಡಿಯನ್ನ ನೀವು ತೆಗೆದುಕೊಳ್ಬಹುದು ಸ್ನೇಹಿತರೆ. ನಿಮ್ಮ ಹತ್ತಿರದ ಗೊತ್ತಿರ್ತಕ್ಕಂತಹ ಯಾವುದೇ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಕೂಡ ನೀವು ಈ ವೋಟರ್ I ಡಿಗೆ ಮೊಬೈಲ್ ನಂಬರ್ ಅನ್ನ ಲಿಂಕ್ ಮಾಡಿದ್ರೆ ಅವತ್ತೇ ನೀವು ಈ ವೋಟರ್ I ಡಿಯನ್ನ ಡೌನ್ಲೋಡ್ ಮಾಡಬಹುದು. ಎರಡು ನಿಮಿಷ ಅಥವಾ ಮೂರು ನಿಮಿಷ ಬಿಟ್ಟು ಈ ವೋಟರ್ I ಡಿಯನ್ನ ಡೌನ್ಲೋಡ್ ಮಾಡಬಹುದು ಸ್ನೇಹಿತರೆ. ಮತ್ತೆ ಈ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಯಾರೆಲ್ಲ ಇದ್ದೀರಾ, ಅವರು ಹೊಸದುರ್ಗದಲ್ಲಿರ್ತಕ್ಕಂಥವ್ರು ನಂದೇ ಆದ ಒಂದು ಶಾಪ್ ಇದೆ, ಅಂದ್ರೆ ಈ ಕಂಪ್ಯೂಟರ್ ಸೇವೆಗೆ ಸಂಬಂಧಿಸಿದಂತ ಒಂದು ಶಾಪ್ ಇದೆ, ಎಸ್ ವಿ ಪಿ ಕಂಪ್ಯೂಟರ್ಸ್ ಅಂತ. ಇದು ಗಾಂಧಿ ಸರ್ಕಲ್ ಅಲ್ಲಿ ಪಾಂಡುರಂಗ ಚೌಟ್ರಿ ಅಥವಾ ಡ್ರೈವಿಂಗ್ ಸ್ಕೂಲ್ ಮುಂಭಾಗ ಇದೆ. ನಿಮಗೇನಾದ್ರೂ ಈ ತರದ ಡಿಜಿಟಲ್ ವೋಟರ್ ಐಡಿ ಬೇಕು ಅಂದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಹಳೆಯ voter I D, voter I D ಏನಾದ್ರೂ ಕಳೆದೋಗಿದ್ರೆ ಆ ವೋಟರ್ I ಡಿನ ನಂಬರ್, ಆ ನಂಬರ್ ಇಲ್ಲ ಸರ್ ಅಂದ್ರೆ ನಿಮ್ಮ ಶಾಲೆಯ, ನಿಮ್ಮ ವೋಟ್ ಹಾಕ್ತಿರಲ್ಲ, ನೀವು ವೋಟ್ ಮಾಡ್ತಕ್ಕಂಥ ನಿಮ್ಮ ಹತ್ತಿರದ ಒಂದು ಶಾಲೆ ಇರುತ್ತೆ, ಅಲ್ಲಿ ಬಿ ಎಲ್ ಬಿ ಎಲ್ ಒಗಳು ಇರ್ತಾರೆ, ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವರು ನಿಮಗೆ ಈ ವೋಟರ್ I D ನಂಬರನ್ನು ಕೊಡ್ತಾರೆ. ಆ ವೋಟರ್ I D number ತೆಗೆದುಕೊಂಡು ನಿಮ್ದು ಒಂದು ಫೋಟೋ ಮತ್ತೆ ಆಧಾರ್ ಕಾರ್ಡು, ಮೊಬೈಲ್ ನಂಬರ್ ಇಷ್ಟನ್ನ ತೆಗೆದುಕೊಂಡು ಬಂದ್ರೆ ಅದನ್ನ ಲಿಂಕ್ ಮಾಡಿ ಒಂದೇ ದಿನದಲ್ಲಿ ಈ ತರದ ವೋಟರ್ I ಡಿಯನ್ನ ಡೌನ್ಲೋಡ್ ಮಾಡ್ಕೊಬಹುದು ಸ್ನೇಹಿತರೆ. ನಿಮಗೇನಾದ್ರೂ ಡೌನ್ಲೋಡ್ ಮಾಡ್ಕೊಬೇಕು ಮತ್ತೆ ಈ ತರದ ವೋಟರ್ I D ಮಾಡಿಸ್ಬೇಕು ಅಂದ್ರೆ ಹೊಸದುರ್ಗ ತಾಲೂಕಿನ ಪಾಂಡುರಂಗ ಚೌಟ್ರಿ ಮುಂಭಾಗ, ಅಂದ್ರೆ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಮುಂಭಾಗ ಆ ಎಸ್ ವಿ ಪಿ ಕಂಪ್ಯೂಟರ್ ಅಂತ ಇದೆ, ಅಲ್ಲಿ ಬಂದು ನೀವು ಕೊಟ್ಟರೆ ಒಂದೇ ದಿನದಲ್ಲಿ ಈ ಥರದ ವೋಟರ್ I ಡಿಯನ್ನು ಮಾಡ್ಕೊಡ್ತೀವಿ ಸ್ನೇಹಿತರೆ. ಏನಾದರೂ ಬೇರೆ ತಾಲೂಕು, ಬೇರೆ ಡಿಸ್ಟಿಕ್ ಇದ್ರೆ, ನಿಮಗೆ ಹತ್ತಿರದ ಇರ್ತಕ್ಕಂಥ ಯಾರಾದರೂ ಸಂಬಂಧ ಗೊತ್ತಿರ್ತಕ್ಕಂಥವ್ರು ಇದ್ರೆ, ಅಂದ್ರೆ ನಿಮಗೆ ಆ ಹತ್ತಿರದಲ್ಲಿ ನೀವು ಟ್ರಸ್ಟ್ ಮಾಡ್ತಕ್ಕಂಥ ಕಂಪ್ಯೂಟರ್ ಸೆಂಟರ್ಗಳು ಇದ್ರೆ ಅಲ್ಲೋಗಿ ಕೇಳಿ ಮಾಡ್ಕೊಡ್ತಾರೆ. ಅವರು ಕೂಡ ಮಾಡಬಹುದು ಇದನ್ನ. ಆ- ಇದು ಎನ್ ವಿ ಎಸ್ ಪಿ ಅನ್ನೋ ಒಂದು ಪೋರ್ಟಲ್ ಇರುತ್ತೆ. ಆ N V S P portal ಅಲ್ಲಿ ಮಾಡ್ಕೊಡ್ತಾರೆ ಸ್ನೇಹಿತರೆ. ಇಲ್ಲಪ್ಪ, ನಮಗೆ ಯಾರು ಗೊತ್ತೇ ಇಲ್ಲ ಅಂದ್ರೆ, ನೀವು ಈ ವೋಟರ್ I D ಅಂತ ನಿಮ್ಮ ತಾಲೂಕು ಅಥವಾ ನಿಮ್ಮ ಡಿಸ್ಟಿಕ್ಕು ಅಲ್ಲೆಲ್ಲೂ ಇಲ್ಲ ಅಂದ್ರೆ, ನಿಮ್ಮ ಹತ್ತಿರದಲ್ಲಿ ನೀವು ನಿಮ್ಮ voter I D number, Aadhaar card ಮತ್ತು ಮೊಬೈಲ್ ನಂಬರನ್ನು ನನಗೆ ವಾಟ್ಸಪ್ ಮಾಡಿ. ನಾನು ಈ ವೋಟರ್ I ಡಿಯನ್ನು ಲಿಂಕ್ ಮಾಡಿ ನಿಮಗೆ ಆ ವೋಟರ್ I ಡಿಯನ್ನು ನಿಮಗೆ ವಾಟ್ಸಪ್ ಮಾಡ್ತೀನಿ. ಪಿ ಡಿ ಎಫ್ ಅಲ್ಲಿ ವಾಟ್ಸಪ್ ಮಾಡ್ತೀವಿ. ನೀವು ಕಲರ್ ಪ್ರಿಂಟನ್ನು ಡೌನ್ಲೋಡ್ ಮಾಡ್ಕೊಂಡು ಸ್ಲ್ಯಾಮ್ಶ ಮಾಡಿಸ್ಕೊಬೋದು. ಮತ್ತು ಈ ಥರದ ಡಿಜಿಟಲ್ ವೋಟರ್ I D ನಿಮ್ಮ ಮನೆಗೆ ಬರಬೇಕು ಅಂದರೆ ಅದು ಸುಮಾರು ಟೈಮ್ ಆಗುತ್ತೆ. ಇಂಥ ದಿನನೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಆ, ಇದು ಯಾವಾಗ ಪ್ರಿಂಟಿಂಗ್ ಆಗುತ್ತೋ ಕಾರ್ಡು, ಸೀನಿಯರಿಟಿ ಪ್ರಕಾರ ನಿಮ್ಮ ಮನೆ ಬಾಗಿಲಿಗೂ ಕೂಡ ಬರುತ್ತೆ ಸ್ನೇಹಿತರೆ. ನೀವು ಆ ಹಣವನ್ನು ಕೊಟ್ಟು ಎಲ್ಲೂ ಡೌನ್ಲೋಡ್ ಮಾಡಿಸಿ ಈ ಥರ ಫೈಬರ್ ಪ್ರಿಂಟ್ ಮಾಡಿಸೋದಕ್ಕಿಂತ ನಿಮಗೆ ಮನೆಗೂ ಕೂಡ ಬರುತ್ತೆ. ಬಟ್ ಇಂತಿಷ್ಟೇ ಟೈಮಲ್ಲಿ ಅಂತ ಹೇಳೋದಕ್ಕಾಗಲ್ಲ. ಅದು ಬೇಗ ಬರೋದು ತುಂಬ ಆ, ಕಡಿಮೆ ಅಂತಾನೆ ಹೇಳ್ತೀನಿ. ಅದು ಬೇಗ ಸಿಗೋದಿಲ್ಲ ನಿಮ್ಮ ಟೈಮಿಗೆ. ಸೊ ಅವ್ರದ್ದೇ ಆದಂತಹ ಒಂದು ಸಮಯದಲ್ಲಿ ಅವರು ವೋಟರ್ I D ಡಿಪಾರ್ಟ್ಮೆಂಟ್ನವರು ನಿಮಗೆ ಕಳಿಸ್ತಾರೆ ಸ್ನೇಹಿತರೆ. ಸೊ ಇದನ್ನ ಮಾಡ್ಸಿನಪ್ಪ, ಡೌನ್ಲೋಡ್ ಏನು ಮಾಡಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ನೋರು, ನೀವು ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೊಂಡು ಪಿ ಡಿ ಎಫ್ ಅನ್ನ ನಿಮ್ಮ ಮೊಬೈಲಲ್ಲಿ ಇಟ್ಕೊಬೋದು ಸ್ನೇಹಿತರೆ. ಸೊ ನಿಮ್ಮ ಮೊಬೈಲಲ್ಲಿ ಈ ತರದ ವೋಟರ್ I digital voter ಐಡಿಯನ್ನ download ಮಾಡ್ಕೊಬೋದು ಸ್ನೇಹಿತರೆ. ಅಥವಾ ಏ ಅಲ್ಲಿ ಯಾಕೆ ದುಡ್ಡು ಕೊಡೋಣ, ಇಲ್ಲಿ ಯಾಕೆ ದುಡ್ಡು ಕೊಡೋಣ ಅವರಿಗೆ ಅಂತ ಅನ್ನೋರು, ನೀವು ಕೂಡ ಎನ್ ವಿ ಎಸ್ ಪಿ ಅನ್ನೋ ಒಂದು ಪೋರ್ಟಲ್ ಇರುತ್ತೆ. ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ನಿಮ್ಮ ವೋಟರ್ ಐಡಿಯನ್ನ ಹಾಕಿ, ಒಂದು ವೋಟರ್ I D number ಅನ್ನ ಹಾಕಿ, ಅಲ್ಲಿ ನಿಮ್ಮ ಆ, ಅಲ್ಲಿ ಪ್ರಾದೇಶಿಕ ಲ್ಯಾಂಗ್ವೇಜ್ ಇರುತ್ತೆ. ನೀವು ಕನ್ನಡ, ಇಂಗ್ಲಿಷು, ಹಿಂದಿ ಆ ಥರ ನಿಮ್ಮ ಕನ್ನಡ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡಿ ನೀವು <clears throat> voter I ಡಿಯನ್ನ, ಆ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ, ಮೊಬೈಲ್ ನಂಬರ್ ಅನ್ನ ಲಿಂಕ್ ಮಾಡಿದ್ರೆ ನೀವೇ ನಿಮ್ಮ ಮೊಬೈಲಲ್ಲಿ ಈ ತರದ ವೋಟರ್ I ಡಿಯನ್ನ ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸೊ ಮತ್ತೆ ಹೊಸ ವೋಟರ್ I D ಮಾಡಿಸೋರು ಸಮೇತ ಆ, ಅದೇ ಆ, ಹಾದಿಯಲ್ಲಿ, ಅಂದ್ರೆ ನಿಮ್ಮ ಒಂದು ಆ, ಆಧಾರ್ ಕಾರ್ಡ್ ಮತ್ತೆ ಮೊಬೈಲ್ ನಂಬರ್ ಮತ್ತೆ ನಿಮ್ಮ ಮನೆಯವರ ಒಂದು ವೋಟರ್ I D number ಇಲ್ಲಿ ಇರುತ್ತೆ ಸ್ನೇಹಿತರೆ. ಈ ಸಿ ಡಬ್ಲ್ಯೂ ಎಫ್ ಅಂತ ಇದೆ. ಸೊ ಟಿ ಎಚ್ ಟಿ ಅಂತ ಇರುತ್ತೆ ಕೆಲವರು. ಕೆ ಎ ಅಂತ ಇದ್ರೆ ಬರೋದಿಲ್ಲ ಸ್ನೇಹಿತರೆ. ಅದು ಹಳೆಯ ವರ್ಷನ್ನಲ್ಲಿ ಇರ್ತಕ್ಕಂಥ ವೋಟರ್ I D number, ಅದು ಅಪ್ ಅಪ್ಡೇಟ್ ಆಗಿರುತ್ತೆ. ಸೊ ಅದು ಸಿ ಡಬ್ಲ್ಯೂ ಎಫ್ ಇರ್ಬೋದು ಅಥವಾ ಟಿ ಎಚ್ ಟಿ ಇರ್ಬೋದು ಸ್ನೇಹಿತರೆ. ಅಂತಹ ವೋಟರ್ I D number ಅನ್ನ ತೆಗೆದುಕೊಂಡು ಬರ್ಬೇಕಾಗುತ್ತೆ ಹೊಸ ವೋಟರ್ I D ಮಾಡಿಸೋರು. ನಿಮ್ಮ ಮನೆಯವ್ರದ್ದು ಇರ್ಬೋದು ಅಥವಾ ಅಕ್ಕಪಕ್ಕದ ಮನೆಯವ್ರದ್ದು ಇರ್ಬೋದು, ನಿಮಗೆ ಗೊತ್ತಿರ್ತಕ್ಕಂಥ, ಅಂದ್ರೆ ಅದೇ ಬೂತು. ಆ ಯಾಕೆಂದ್ರೆ ಅಲ್ಲಿಯ ನಮಗೆ ಪಾರ್ಟ್ ನಂಬರ್ ಮತ್ತು ಸೀರಿಯಲ್ ನಂಬರ್ ಬೇಕಾಗುತ್ತೆ. ಸೊ ಆ ದೃಷ್ಟಿಕೋನಕ್ಕೋಸ್ಕರ ಬೇರೆಯವರ ವೋಟರ್ I D number ಬೇಕಾಗುತ್ತೆ ಹೊಸ ವೋಟರ್ I D ಅರ್ಜಿ ಹಾಕೋದಿಕ್ಕೆ. ಸೊ ಹಾಗಾಗಿ ನೀವು ಒಂದು ನಿಮಗೆ ಗೊತ್ತಿರ್ತಕ್ಕಂಥ ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮ ಮನೆಯ ವೋಟರ್ I D, ನಂತರ ಆಧಾರ್ ಕಾರ್ಡ್, ನಂತರ ಮೊಬೈಲ್ ನಂಬರ್ ಮತ್ತೆ ಒಂದು ಫೋಟೋ, ಇಷ್ಟನ್ನ ಕೊಟ್ರೆ ಹೊಸ ವೋಟರ್ I ಡಿಗೆ ಅರ್ಜಿಯನ್ನ ಹಾಕ್ಬೋದು. ಮತ್ತೆ ವಿಳಾಸ ತಿದ್ದುಪಡಿ ಮಾಡೋದು ಹೇಗೆ ಅಂತ ಕೇಳ್ಬೋದು. ವಿಳಾಸ ತಿದ್ದುಪಡಿನೂ ಅಷ್ಟೇ ಸ್ನೇಹಿತರೆ. ನೀವೇನಾದ್ರೂ ಒಂದು ಬ್ಲಾಕಿಂದ ಇನ್ನೊಂದು ಬ್ಲಾಕಿಗೆ ಇರ್ಬೋದು, ಅಥವಾ ಒಂದು ಡಿಸ್ಟಿಕ್ಕಿಂದ ಇನ್ನೊಂದು ಡಿಸ್ಟಿಕ್ಗೆ ಇರ್ಬೋದು. ನೀವೇನಾದ್ರೂ ವಿಳಾಸವನ್ನು ಚೇಂಜ್ ಮಾಡ್ತೀನಿ ಅಂದ್ರೂ ಕೂಡ ಈಗ ಫಾರಂ ನಂಬರ್ ಏಟ್ ಅದರಲ್ಲೇ ಕೂಡ ಅದನ್ನ ಜನರೇಟ್ ಮಾಡ್ಬೋದು ಫಾರಂ ನಂಬರ್ ಏಟ್ ಅಲ್ಲಿ. ಸೊ ಅದಕ್ಕೆ ಸಂಬಂಧಿಸಿದಂತಹ ಆಧಾರ್ ಕಾರ್ಡ್ ವಿಳಾಸದ ಪುರಾವೆಗೋಸ್ಕರ ಬೇಕಾಗಿರುತ್ತೆ. ಆ ನೀವು ಎಲ್ಲಿ ಚೇಂಜ್ ಆಫ್ ಅಡ್ರೆಸ್ ಅನ್ನ ಮಾಡಿಸ್ತೀರಾ ಆ ಅಡ್ರೆಸ್ಸಿನ ಒಂದು ಆಧಾರ್ ಕಾರ್ಡ್ ಅನ್ನ ಮತ್ತೆ ನಿಮ್ಮ ವೋಟರ್ I ಡಿಯನ್ನ ಕೊಟ್ಟು ಮತ್ತೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ ಮೊಬೈಲ್ ನಂಬರ್ ಬೇಕಂದ್ರೆ ಮೊಬೈಲ್ ನಂಬರ್, ಫೋಟೋ ಅಪ್ಗ್ರೇಡ್ ಮಾಡ್ತೀವಿ ಅಂದ್ರೆ ಅಪ್ಡೇಟ್ ಮಾಡ್ತೀವಿ ಅಂದ್ರೆ ಫೋಟೋವನ್ನ ಅಪ್ಡೇಟ್ ಮಾಡಿ ನೀವು ಹೊಸ ಮತ್ತೆ ವೋಟರ್ ಐಡಿ ಈ ತರದ ಫೈಬರ್ ಕಾರ್ಡ್ ಪ್ರಿಂಟ್ ಅನ್ನ ಅಥವಾ ಡಿಜಿಟಲ್ ವೋಟರ್ ಐಡಿಯನ್ನ ಪಡ್ಕೊಬಹುದು ಸ್ನೇಹಿತರೆ. ಹೀಗೆ ನಿಮಗೆ ಯಾರಿಗೆ ಅವಶ್ಯಕತೆ ಇದೆ ಅಂತವರು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್, ನಮ್ಮ ಕಂಪ್ಯೂಟರ್ ಸೆಂಟರ್ಗೆ ಬನ್ನಿ ಅಂತ ಖಂಡಿತ ಹೇಳೋದಿಲ್ಲ. ಯಾಕೆಂದ್ರೆ ಆ, ಅಲ್ಲೂ ಕೂಡ ನಿಮಗೆ ಗೊತ್ತಿರ್ತಕ್ಕಂತಹ ನಿಮ್ಮ ಸ್ನೇಹಿತರು ಇರ್ಬೋದು ಅಥವಾ ನಿಮ್ಮ ಸಂಬಂಧಿಕರು ಇರ್ಬೋದು ಅಥವಾ ಪರಿಚಯ ಇರ್ತಕ್ಕಂತಹ ಕಂಪ್ಯೂಟರ್ ಆಪರೇಟರ್ ಹತ್ರ ಅವ್ರನ್ನ ಸಂಪರ್ಕಿಸಿದ್ರು ಕೂಡ ಇಂತಹ ವೋಟರ್ ಐಡಿ ಕೊಡ್ತಾರೆ. ಯಾರಿಗೂ ಅಂತ ಸ್ನೇಹಿತರು, ಆ, ಸಂಬಂಧಿಕರು ಅಥವಾ ಯಾವುದೇ ಕಂಪ್ಯೂಟರ್ ಆಪರೇಟರ್ ಗೊತ್ತಿಲ್ಲ ಅಂದ್ರೆ ನನ್ನ ವಾಟ್ಸಪ್ ನಂಬರು ನಾನು ಕೆಳಗಡೆ ಹಾಕಿರ್ತೀನಿ. ಆ ವಾಟ್ಸಪ್ ನಂಬರಿಗೆ ನೀವು ಈ ಬೇಕಾದಂಥ ಪುರಾವೆಗಳು ಅಂದ್ರೆ ದಾಖಲೆಗಳನ್ನ ಏನೇನು ಹೇಳಿನ ಅಂತ ದಾಖಲೆಗಳನ್ನ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಈ ವೋಟರ್ ಐಡಿಯನ್ನ ನಿಮಗೆ ಆನ್ಲೈನಲ್ಲಿ ಅರ್ಜಿಯನ್ನ ಹಾಕಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. Thank you.